ಎಲ್ಲರಿಗೂ ನಮಸ್ಕಾರಗಳು. ಸಂವಿಧಾನ ದಿನಾಚರಣೆಯ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ಭಾರತ ಸಂವಿಧಾನವು ಜಗತ್ತಿನಲ್ಲೇ ಅತಿ ದೊಡ್ಡ ಸಂವಿಧಾನ ಎಂದು ಹೇಳಲಾಗುತ್ತದೆ. ಭಾರತ ಸಂವಿಧಾನವು ಜಗತ್ತಿನಲ್ಲೇ ಅತಿ ದೊಡ್ಡ ಸಂವಿಧಾನ ಎಂದು ಹೇಳಲಾಗುತ್ತದೆ. ಇದು ಸದ್ಯ 448 ವಿಧಿಗಳು, 12 ಪರಿಚ್ಛೇದಗಳು, 101 ತಿದ್ದುಪಡಿಗಳನ್ನು ಹೊಂದಿದೆ. ಇಂಥ ಬೃಹತ್ ಸಂವಿಧಾನವು ಜನವರಿ 26, 1950ರಂದು ಇದನ್ನು ಜಾರಿಗೆ ತರಲಾಯಿತು. ಇದು ಸದ್ಯ 448 ವಿಧಿಗಳು, 12 ಪರಿಚ್ಛೇದಗಳು, 101 ತಿದ್ದುಪಡಿಗಳನ್ನು ಹೊಂದಿದ್ದು, ಇಂಥ ಬೃಹತ್ ಸಂವಿಧಾನವು ಜನವರಿ 26, 1950ರಂದು ಇದನ್ನು ಜಾರಿಗೆ ತರಲಾಯಿತು. ಆ ದಿನವನ್ನು ಗಣರಾಜ್ಯ ದಿನ ಎಂದು ಘೋಷಿಸಲಾಯಿತು. ನವೆಂಬರ್ 26ರಂದು ಸಂಸತ್ತಿನ ಶಾಸನ ಸಭೆಯಲ್ಲಿ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಮಂಡಿಸಿ ಮಾತನಾಡಿದ ದಿನವನ್ನು ಈಗ ಸಂವಿಧಾನ ದಿನ ಎಂದು ಆಚರಿಸಲಾಗುತ್ತದೆ. ನವೆಂಬರ್ 26ರಂದು ಸಂಸತ್ತಿನ ಶಾಸನ ಸಭೆಯಲ್ಲಿ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಮಂಡಿಸಿ ಮಾತನಾಡಿದ ದಿನವನ್ನು ಈಗ ಸಂವಿಧಾನ ದಿನ ಎಂದು ಆಚರಿಸಲಾಗುತ್ತದೆ. ವಿವರಣೆ: ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಸಂವಿಧಾನ ಅತ್ಯ ಅಮೂಲ್ಯವಾಗಿದೆ. ಸಂವಿಧಾನ ರಚನೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಸಂವಿಧಾನ 299 ಜನರ ಶ್ರಮದ ಫಲವಾಗಿದೆ. ಭಾರತ ಜಾತ್ಯತೀತ ದೇಶ ಎಂದು ಹೇಳುತ್ತದೆ. ನಮ್ಮ ನೆರೆಯ ದೇಶಕ್ಕಿಂತ ಭಿನ್ನವಾಗಿ ಭಾರತದಲ್ಲಿ ದೇಶದ ಎಲ್ಲ ನಾಗರಿಕರು ಯಾವುದೇ ತಮ್ಮ ಧರ್ಮಗಳನ್ನು ಆಚರಿಸಬಹುದು. ಭಾರತದ ಸಂವಿಧಾನವು ವಿಶ್ವದ ಅತ್ಯಂತ ಉದ್ದವಾದ ಸಂವಿಧಾನವಾಗಿದೆ. ಇದು 448 ಲೇಖನಗಳನ್ನು 25 ಭಾಗಗಳಾಗಿ ಮತ್ತು 12 ವೇಳಾಪಟ್ಟಿಗಳಲ್ಲಿ ಆಯೋಜಿಸಲಾಗಿದೆ. ನಮ್ಮ ದೇಶವು ಹಲವಾರು ಸಂಸ್ಕೃತಿಗಳು, ಜಾತಿ ಮತ್ತು ಧರ್ಮಗಳೊಂದಿಗೆ ಮತ್ತು ಹಲವಾರು ರಾಜ್ಯಗಳೊಂದಿಗೆ ಎಷ್ಟು ದೊಡ್ಡದಾಗಿದೆ ಎಂದರೆ, ಸಂವಿಧಾನವನ್ನು ರಚಿಸಿದ ಜನರು ಸೂಕ್ಷ್ಮ ವಿವರಗಳ ಮೇಲೆ ಕೇಂದ್ರೀಕರಿಸಬೇಕಾಗಿತ್ತು. ನಮ್ಮ ದೇಶವು ಹಲವಾರು ಸಂಸ್ಕೃತಿಗಳು, ಜಾತಿ, ಮತಧರ್ಮಗಳೊಂದಿಗೆ ಮತ್ತು ಹಲವಾರು ರಾಜ್ಯಗಳೊಂದಿಗೆ ಎಷ್ಟು ದೊಡ್ಡದಾಗಿದೆ ಎಂದರೆ, ಸಂವಿಧಾನವನ್ನು ರಚಿಸಿದ ಜನರು ಸೂಕ್ಷ್ಮ ವಿವರಗಳ ಮೇಲೆ ಕೇಂದ್ರೀಕರಿಸಬೇಕಾಗಿತ್ತು. ಉಪಸಂಹಾರ. ಸಂವಿಧಾನದ ದಿನವನ್ನು ರಾಷ್ಟ್ರೀಯ ಕಾನೂನು ದಿನ ಎಂದು ಕರೆಯುತ್ತೇವೆ ಹಾಗೂ ನಮ್ಮ ಸಂವಿಧಾನದ ಲಿಖಿತ ಮತ್ತು ಬೃಹತ್ ಸಂವಿಧಾನವಾಗಿದೆ. ಸಂವಿಧಾನ ದಿನವನ್ನು ರಾಷ್ಟ್ರೀಯ ಕಾನೂನು ದಿನ ಎಂದು ಕರೆಯುತ್ತೇವೆ ಹಾಗೂ ನಮ್ಮ ಸಂವಿಧಾನ ಲಿಖಿತ ಮತ್ತು ಬೃಹತ್ ಸಂವಿಧಾನವಾಗಿದೆ. ಸಂವಿಧಾನವು ಅತಿ ಸುಲಭವೂ ಆಗಿರದೆ, ಅತಿ ಕಠಿಣವೂ ಆಗಿರದೆ, ಸರಳ ಮತ್ತು ಕಠಿಣತೆಗಳಿಂದ ಕೂಡಿದೆ. ನಮ್ಮ ಸಂವಿಧಾನವು ಅತಿ ಸುಲಭವೂ ಅಲ್ಲ, ಅತಿ ಕಠಿಣವೂ ಅಲ್ಲ ಆಗಿರದೆ ಸರಳ ಮತ್ತು ಕಠಿಣತೆಗಳಿಂದ ಕೂಡಿದೆ.
ಸಂವಿಧಾನದಲ್ಲಿ ಕಾನೂನು ಮತ್ತು ನಿಯಮವನ್ನು ಸಂಪೂರ್ಣವಾಗಿ ವ್ಯಾಖ್ಯಾನಿಸಲಾಗಿದೆ. ಸಂವಿಧಾನದಲ್ಲಿ ಕಾನೂನು ಮತ್ತು ನಿಯಮವನ್ನು ಸಂಪೂರ್ಣವಾಗಿ ವ್ಯಾಖ್ಯಾನಿಸಲಾಗಿದೆ. ಡಾಕ್ಟರ್ BR Ambedkar ಅವರು ಯಾರು ಮರೆಯಲಾಗದ ಗಮನಾರ್ಹ ಕಾರ್ಯವನ್ನು ಮಾಡಿದ್ದಾರೆ. ಅವರು ಮತ್ತು ಅವರ ತಂಡ ಸಂವಿಧಾನದ ಕರಡು ರಚಿಸಿದ್ದು ಇಲ್ಲಿಯವರೆಗೆ ಯಾವುದೇ ದೇಶವೂ ಮಾಡಿಲ್ಲ. ಸಂವಿಧಾನದಲ್ಲಿ ಕಾನೂನು ಮತ್ತು ನಿಯಮವನ್ನು ಸಂಪೂರ್ಣವಾಗಿ ವ್ಯಾಖ್ಯಾನಿಸಲಾಗಿದೆ. ಡಾಕ್ಟರ್ BR Ambedkar ಅವರು ಯಾರು ಮರೆಯಲಾಗದ ಗಮನಾರ್ಹ ಕಾರ್ಯವನ್ನು ಮಾಡಿದ್ದಾರೆ. ಅವರು ಮತ್ತು ಅವರ ತಂಡ ಸಂವಿಧಾನದ ಕರಡು ರಚಿಸಿದ್ದು ಇಲ್ಲಿಯವರೆಗೂ ಯಾವುದೇ ದೇಶವೂ ಮಾಡಿಲ್ಲ. ನಿಮಗೂ ಕೂಡ ನಮ್ಮ ಸಂವಿಧಾನದ ಒಂದು ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.